ನೀವು ಬರೀ ಒಣ ಹುಲ್ಲು ಒಣ ಹುಲ್ಲು ಅಂತ ಇದ್ದೀರಲ್ಲ, ಹಸಿ ಹುಲ್ಲು ಹಾಕಿದರೆ ಏನಾಗತ್ತೆ?
ಹಸಿ ಹುಲ್ಲು ಹಾಕಿದ್ರೆ ಫ್ಯಾಟ್ ಬರಲ್ರಿ.
ಹಾಂ.
ಸ್ವಲ್ಪ ರೋಗ ರುಜಿನಗಳು ಜಾಸ್ತಿ ಬರ್ತಾರ ಅದಕ್ಕೆ.
ಹಾಂ.
ಅಂದ್ರೆ ಏನ್ರಿ, ಇದು ಹಸಿ ಹುಲ್ಲು ಅಂದ್ರೆ ಈಗ ಹಸಿರು ಇರ್ತೈತ್ರಿ ಅದಕ್ಕೆ, ಅದ್ರೊಳಗೆ ಒಂದು ಹುಳ ಅಂತ ಬರ್ತೈತ್ರಿ.
ಹಾಂ.
ಆ ಹುಳ ಸಣ್ಣ ಹುಳ ನಮ್ಗೆ ಕಾಣಲ್ರಿ ಅದು.
ಹಾಂ.
ಅವು ತಂದು ತಿನ್ಸಿದೇವ ಅಂದ್ರೆ ಅದು ಮರಿ ಹೇತ್ಕೊಳ್ಳೋದು ಉಚ್ಕೊಳ್ಳೋದು ಮಾಡಿ ಅದ್ರದ್ದು ಕೂದಲು ಬೆಳೆಯೋದು ಒಂಥರ ಮರಿ ಗ್ರೋತ್ ಬರಂಗಿಲ್ರಿ, ಅದು ಫಿಟ್ನೆಸ್ ಆಗಿ ಬರಂಗಿಲ್ರಿ.
ಹಾಂ. ಹಾಂ. ಹಾಂ.
ಇದು ಒಣದು ನಾವು ಒಣದು ಮೇಯ್ಸಿ ನೋಡೀನ್ರಿ. ನಾ ಇದಕ್ಕಿಂತ ಮೊದಲು ಒಮ್ಮೆ ಇಪ್ಪತ್ತು ಮರಿ ಹಸಿ ಹುಲ್ಲು ಹಾಕಿ ಸಾಕ್ತೀನಿ ನಾನು ಕೆಳಗಡೆ.
ಹ್ಞೂ. ಹ್ಞೂ.
ಹಸಿ ಹುಲ್ಲು ಹಾಕಿ ಸಾಕಿ ಮೂರು ಸಲ ತಂದು ತಂದು ಇಪ್ಪತ್ತು ಇಪ್ಪತ್ತು ಮರಿ ಮೂರು ಸಲ ತಂದ್ರು ನಂಗೆ ಲಾಭ ಆಗ್ಲಿಲ್ಲ ಅದ್ರ.
ಹ್ಞೂ. ಹ್ಞೂ.
ಆಮ್ಯಾಗ ಒಬ್ರು ನಮ್ಗೆ ಸಿಕಂದರ್ ಬಾಯ್ ಅಂತೇಳಿ ಒಬ್ರು ಇದ್ರಿ, ಅವ್ರು ಹೇಳಿದ್ರಿ ಹಸಿ ಹುಲ್ಲು ಹಾಕ್ಬೇಡ, ಇದಕ್ಕೆ ಪ್ರಾಬ್ಲಮ್ ಆಕೈತೆ ಅಂತೇಳಿ.
ಹ್ಞೂ. ಹ್ಞೂ. ಹ್ಞೂ.
ನಾನು ಆಮ್ಯಾಗ ಒಣ ಹುಲ್ಲು ಹಾಕಕ್ಕೆ ಚಾಲು ಮಾಡಿದ್ರಿ.
ಹ್ಞೂ.
ಈಗ ಏನೈತಲ್ಲ ಫುಲ್ ಪರ್ಫೆಕ್ಟ್ ಅದ ನೋಡ್ರಿ.
ಹ್ಞೂ. ರಮೇಶ್ ಅವರೇ, ನೀವು ಹೇಳಿ.
ಹಸಿ ಹುಲ್ಲಿನಿಂದ ರೀ ಕಂಡು ಗಟ್ಟಿ ಆಗಂಗಿಲ್ಲ ರೀ, ಒಟ್ಟ ಜೋಳ ಬರ್ತೈತೆ ರೀ.
ಹಾಂ. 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 ಹಾಂ.
ಈ ಒಣ ಹುಲ್ಲಿಗೆ ಮಾತ್ರ ಗ್ರೋತ್ ಬರ್ತೈತೆ ನೋಡ್ರಿ ಮರಿಗೆ.
ಹಾಂ. ಹಾಂ.
ನಮ್ಮ ಮರಿನೂ ಸಾಕಿವಿ ಐವತ್ತು ಮರಿ ರೀ.
ಹಾಂ.
ಅಲ್ಲಿ ಹೋದ್ಮೇಲೆ ನಮ್ಮ ಸಡ್ನ್ಯಾಗ ನೋಡಾಕತ್ರಿ.
ಹಾಂ.
ಒಣ ಹುಲ್ಲಿಗೇನು ಪರ್ಫೆಕ್ಟ್ ಬರೋದಂದ್ರೆ ಒಣ ಹುಲ್ಲು ರೀ.
ಹಾಗೆ.
ಹಾಂ, ಇದಕ್ಕೆ ಯಾವುದೋ ಒಂದು ರೋಗ ಅಂತೇಳಿ ಇರಲ್ರಿ ಒಣ ಹುಲ್ಲಿಗೆ.
ಮತ್ತೆ ಹೇಳ್ತಾರಲ್ಲ, ಹಸಿ ಹುಲ್ಲು ಸ್ವಲ್ಪ ಆದರೂ ತಿನ್ನಿಸ್ಬೇಕಂತ.
ಏನಿಲ್ಲ ಇಲ್ಲ
ಇಲ್ರಿ, ಅದು ಸಂಬಂಧ ಇಲ್ರಿ ಅದು.
ಸಂಬಂಧ ಇಲ್ಲ.
ಇಲ್ರಿ, ಹಸಿ ಹುಲ್ಲು ತಿನ್ಸಿದ ಈಗ ಸ್ವಲ್ಪ ಆದ್ರೆ ಹಸಿ ಹುಲ್ಲು ತಿನ್ಸಿದ ಅಂದ್ರೆ ನಮ್ದು ಒಣ ಹುಲ್ಲು ತಿನ್ನಂಗಿಲ್ರಿ ಅದು.
ಹಾಂ. ಹ್ಞೂ, ಅದು ತಿಂದರೆ ತಿನ್ನಂಗಿಲ್ಲ.
ಹೌದು, ಹಸಿ ಹುಲ್ಲು ತಿನ್ನಾಕತ್ತಿ ಅಂದ್ರೆ ಒಣ ಹುಲ್ಲು ತಿನ್ನಂಗಿಲ್ರಿ ಅದು.
ಹಾಂ, ತಿನ್ನಂಗಿಲ್ಲ ರೀ. ಒಣ ಹುಲ್ಲು ತಿನ್ನಂಗಿಲ್ಲ ರೀ.
ಓ.
ನಿಮ್ಗೆ ಈಗ ಒಂದ್ ಕಡೆ ಜೋಳದ ರೊಟ್ಟಿ ಒಂದ್ ಕಡೆ ಇಟ್ಟ, ನಿಮ್ಗೆ ಒಂದ್ ಕಡೆ ಎಲ್ಲಾ ತರದಂತ್ರ ಚಿಕನ್ ಮಟನ್ ಒಂದ್ ಕಡೆ ಇಟ್ಟು ಅಂದ್ರೆ ಆ ಜೋಳದ ರೊಟ್ಟಿ ಹಾಕ್ತಿರ್ತೀರಿ ನೀವು.
ಹ್ಞೂ. ಹಂಗೆ.
ಹಾಂ, ಮೆತ್ತಂದ ನೋಡೋರಲ್ಲ ನೀವು.
ಚಿಕನ್ ಮಟನ್ ತಿಂತೀರಿ, ಹೊಟ್ಟೆ ಉಬ್ಬಿಸ್ಕೊಂಡ್ ಮನಿಗೆ ಹೋಗ್ತೀರಿ, ಆ ಥರ ಆಕತ್ರಿ ಅದು.
ಮೂಸು ನೋಡ.
ಹಾಂ, ಹಿಂಗಾಗತ್ತೆ ನೋಡಿ.
ಹಾಂ.
ಇದು ಒಣ ಹುಲ್ಲು ತಿನ್ನಲ್ರಿ ಅದು ಹಸಿ ಮಾ
ಈಗ ಚಪಾತಿ ಚಿಕನ್ ಇಟ್ಟಿವಿ ಅಂದ್ರೆ ಈಚ ಕಡೆ ಕಟಕ್ ರೊಟ್ಟಿ ಕಾರ್ಬೇಳೆ ಇಟ್ಟಿವಿ ಅಂದ್ರೆ ತಿನ್ನಂಗಿಲ್ಲ ನೀವು.
ಹ್ಞೂ ಹ್ಞೂ ಹ್ಞೂ.
ಇದನ್ನ ಅದನ್ನ ತಿನ್ಸಿ ಬೆಳೆಸ್ಬೇಕ್ರಿ.
ಆಯ್ತು ಆಯ್ತು, ಓಕೆ ಸರ್, thank you.